ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ ಮಾತಾಡ್ತಾ ಇರೋದು.
ಇವತ್ತು
ಕಸ್ಟರ್ಡ್ ಫ್ರೂಟ್ ಸಲಾಡ್ ಯಾವ ರೀತಿ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ.
saviVani ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ.
ನಾನಿವತ್ತು ಆಪಲ್ 2, ದ್ರಾಕ್ಷಿ ಒಂದು ಸ್ವಲ್ಪ, ಬಾಳೆಹಣ್ಣು ಒಂದು 4-5 ಮತ್ತು ದಾಳಿಂಬೆ ಒಂದು ತೊಗೊಂಡಿದ್ದೀನಿ. ಹಣ್ಣುಗಳಲ್ಲಿ ಏಲಕ್ಕಿ ಬಾಳೆಹಣ್ಣು ಮತ್ತು ಆಪಲ್ಲು ಮೇನ್ ತೊಗೋಬೇಕು. ಮಿಕ್ಕ ಹಣ್ಣುಗಳು ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ತೊಗೋಬೋದು. ಮನೆಯಲ್ಲಿ ಹಣ್ಣುಗಳು ತುಂಬ ಇದ್ದಾಗ ಈ ಥರ ಫ್ರೂಟ್ ಸಲಾಡ್ ಮಾಡಿದ್ರೆ ಹಣ್ಣುಗಳು ಬೇಗ ಖರ್ಚಾಗುತ್ತೆ ಮತ್ತು ಇದು ಐಸ್ ಕ್ರೀಮ್ ಫ್ಲೇವರ್ ಇರೋದ್ರಿಂದ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಹಣ್ಣುಗಳ ಜೊತೆಗೆ ಬೇರೆ ಪದಾರ್ಥಗಳು ಏನೇನು ಬೇಕು ಅಂತ ನೋಡೋಣ. ಸಕ್ಕರೆ ಅರ್ಧ ಬಟ್ಟಲು, ಬಾದಾಮ್ powder 2 ಸ್ಪೂನು. ಬಾದಾಮ್ powder ಯಾವ ಥರ ಮಾಡಬೇಕು ಅಂತ ನಾನು video ಅಪ್ಲೋಡ್ ಮಾಡಿದ್ದೀನಿ. ಬೇಡ ಅನಿಸಿದ್ರೆ ಹಾಕದೆ ಬಿಡ್ಬೋದು, ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಕಸ್ಟರ್ಡ್ powder ನಾನು ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ. ಕಸ್ಟರ್ಡ್ powder ತುಂಬ ಫ್ಲೇವರಲ್ಲಿ ಬರುತ್ತೆ, ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ತೊಗೋಬೋದು ನೀವು. ಒಣ ದ್ರಾಕ್ಷಿ ಮತ್ತು ಚೂರು ಮಾಡಿಟ್ಕೊಂಡಿರೋಂಥ ಗೋಡಂಬಿ. ನಂದಿನಿ ಹಾಲು 1 ಲೀಟ್ರ್ ತೊಗೊಂಡಿದ್ದೀನಿ. ಹಾಲನ್ನು ದಪ್ಪ ತಳದ ಇಂಡಾಲಿಯಂ ಪಾತ್ರೆಯಲ್ಲಿ ಕಾಯಿಸಬೇಕು. ತೆಳುವಾಗಿರೋ ಪಾತ್ರೆಯಲ್ಲಿ ಕಾಯಿಸಿದ್ರೆ ಕಸ್ಟರ್ಡ್ powder ಹಾಕಿದಾಗ ಹಾಲು ಸೀದಾ ತಳ ಹಿಡಿದ್ಬಿಡುತ್ತೆ. ಹಾಲು ಕಾಯ್ತಾ ಇರಬೇಕಾದ್ರೆ ಒಂದು ಸೌಟಲ್ಲಿ ಮಿಕ್ಸ್ ಮಾಡ್ತಾಯಿರಿ, ಆವಾಗ ಕೆನೆ ಕಟ್ಟಲ್ಲ. ಈಗ ಹಾಲು ಕುದಿಯೋ ಅಷ್ಟರಲ್ಲಿ ಕಸ್ಟರ್ಡ್ ಪೌಡರ್ನ ಹಾಲು ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. 1 ಲೀಟ್ರ್ ಹಾಲಿಗೆ 6 ಸ್ಪೂನ್ ಕಸ್ಟರ್ಡ್ powder ಬೇಕಾಗುತ್ತೆ. ತಣ್ಣಗಿರೋ ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಈ ಹದಕ್ಕೆ ಬರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಹಾಲನ್ನ ಹಾಕಬೇಡಿ, ಅದು ಗಡ್ಡೆ ಗಡ್ಡೆ ಥರ ಆಗಿಬಿಡುತ್ತೆ. ನೋಡಿ, ಹಾಲು ಕುದೀತಾ ಇದೆ. ಇವಾಗ ಸಕ್ಕರೆ ಹಾಕ್ಕೊಳ್ಳೋಣ. ಹಾಲು ಕುದ್ಮೇಲೆ ಸಕ್ಕರೆ ಹಾಕ್ಕೋಬೇಕು, ಮೊದಲೇ ಹಾಕಿದ್ರೆ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಈಗ ಬಾದಾಮಿ powder 2 ಸ್ಪೂನ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಕಲಸಿ. ಈಗ ಕಲಸಿಟ್ಕೊಂಡಿರೋ ಅಂಥ ಕಸ್ಟರ್ಡ್ powder ಮಿಕ್ಸ್ನ ಹಾಲಿಗೆ ಸೇರಿಸೋಣ. ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಕಲಿಸ್ತಾನೆ ಇರಿ, ಯಾಕಂದರೆ ಗಡ್ಡೆ ಗಡ್ಡೆ ಕಟ್ಬಿಡುತ್ತೆ. ನೋಡಿ, ಹಾಲಿನ ಮಿಕ್ಸ್ ಈ ಥರ ಗಟ್ಟಿಯಾಗುತ್ತೆ. ಇದನ್ನು ತಣ್ಣಗೆ ಆರಕ್ಕೆ ಬಿಡೋಣ. ಪೂರ್ತಿ ತಣ್ಣಗಾದ ಮೇಲೆ ಅದನ್ನು ಫ್ರೀಜರಲ್ಲಿ ಒಂದು 5 ನಿಮಿಷ ಇಡಿ, ಇಲ್ಲ ಆರ್ಡಿನರಿ ಫ್ರಿಜ್ಜಲ್ಲಾದರೆ ಒಂದು ಅರ್ಧ ಗಂಟೆ ಇಡಬೇಕು. ಹಾಲಿನ ಮಿಕ್ಸ್ ತಣ್ಣಗಾಗೋ ಅಷ್ಟರಲ್ಲಿ ನಾವು ಹಣ್ಣುಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ನಾನು ದ್ರಾಕ್ಷಿನ ಅರ್ಧ ಪೀಸ್ ಮಾಡ್ಕೊಂಡಿದ್ದೀನಿ, ಬೇರೆ ಹಣ್ಣುಗಳೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ದಾಳಿಂಬೆನ ಈ ಥರ ಬಿಡಿಸಿಟ್ಕೊಂಡಿದ್ದೀನಿ. ತಣ್ಣಗಾಗಿರೋ ಹಾಲನ್ನು ಫ್ರಿಜ್ಜಲ್ಲಿಟ್ಟು ತೆಗೆದ ಮೇಲೆ ನೋಡಿ, ಹಾಲು ಈ ಥರ ಗಟ್ಟಿಯಾಗಿರುತ್ತೆ. ಈ ಹಾಲಿನ ಮಿಶ್ರಣನ ನಾವು ಹಣ್ಣುಗಳಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿರೋ ಅಂಥ ಹಣ್ಣುಗಳಲ್ಲಿ ಅರ್ಧ ಮಾತ್ರ ತೊಗೊಂಡಿದ್ದೀನಿ. ಮನೆಗೆ ನೆಂಟರು ಬಂದಿದ್ದಾರೆ ಅಂತ ನಾನು ಸ್ವಲ್ಪ ಜಾಸ್ತಿ ಹಣ್ಣುಗಳನ್ನ ತೊಗೊಂಡಿದ್ದೆ.
ವಿಡಿಯೋಕ್ಕೋಸ್ಕರ ಈಗ ಸ್ವಲ್ಪ ಹಣ್ಣುಗಳನ್ನ ಮಾತ್ರ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ.
ಹಾಲಿನ ಮಿಶ್ರಣನ ತುಂಬ ಕಡಿಮೆನೂ ಹಾಕಬೇಡಿ, ತುಂಬ ಜಾಸ್ತಿನೂ ಹಾಕಬೇಡಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಅಷ್ಟು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಮಿಕ್ಸ್ ಮಾಡಿದ್ಮೇಲೆ ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕ್ಕೊಳ್ಳೋಣ.
ದಾಳಿಂಬೆ ಹಣ್ಣನ್ನು ಕೊನೆಯಲ್ಲಿ ಹಾಕ್ಕೊಳ್ಳೋಣ. ದಾಳಿಂಬೆ ಕಾಳನ್ನ ಪೂರ್ತಿ ಸೇರಿಸ್ಬೇಡಿ, ಸ್ವಲ್ಪ ಮಿಕ್ಕಿಸ್ಕೊಳ್ಳಿ. ಸರ್ವ್ ಮಾಡಬೇಕಾದ್ರೆ ಸರ್ವಿಂಗ್ ಬೌಲ್ಸ್ಗೆ ದಾಳಿಂಬೆ ಕಾಳುಗಳನ್ನ ಮೇಲ್ಗಡೆ ಉದುರಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಮಿಕ್ಸ್ ಮಾಡಿದಾಗ ಇಷ್ಟು ಗಟ್ಟಿ ಇರಬೇಕು, ತುಂಬ ತೆಳುವು ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಸರ್ವಿಂಗ್ ಬೌಲ್ಗೆ ಫ್ರೂಟ್ ಸಲಾಡ್ನ ಹಾಕಿ ದಾಳಿಂಬೆ ಕಾಳುಗಳನ್ನ ಮೇಲೆ ಹಾಕಿದ್ರೆ ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಮಕ್ಕಳಿಗೆ ನೋಡಿದ ತಕ್ಷಣ ತಿನ್ನಬೇಕು ಅನಿಸುತ್ತೆ. ತುಂಬ ಫ್ರೂಟ್ಸ್ ಹಾಕಿ ಫ್ರೂಟ್ ಸಲಾಡ್ ಮಾಡಬೇಕು ಅಂತ ಏನೂ ಇಲ್ಲ. ಏಲಕ್ಕಿ ಬಾಳೆಹಣ್ಣು ಜಾಸ್ತಿ ಇದ್ದಾಗ ಜೊತೆಗೆ ಒಂದೋ ಎರಡೋ ಆಪಲ್ ಹಾಕಿ ಫ್ರೂಟ್ ಸಲಾಡ್ ಮಾಡ್ಬೋದು. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗುವಂಥ ಫ್ರೂಟ್ ಸಲಾಡ್ನ ನೀವು ಮನೆಯಲ್ಲೇ ಈ ಥರ ತಯಾರು ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ನಮಸ್ತೆ.